ಸ್ನೇಹಿತರೆ ಹಾಗೂ SSLC ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಇವತ್ತಿನ ತರಗತಿಯಲ್ಲಿ SSLC ವಿದ್ಯಾರ್ಥಿಗಳಿಗೆ ಉಪಯುಕ್ತ ಆಗ್ತಕ್ಕಂಥ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಘಟಕದಲ್ಲಿ ಬರ್ತಕ್ಕಂಥ ಆಮ್ಲಗಳ ಸಾಮಾನ್ಯ ಗುಣಲಕ್ಷಣಗಳು ಮತ್ತು ರಾಸಾಯನಿಕ ಗುಣಲಕ್ಷಣಗಳ ಬಗ್ಗೆ ಇವತ್ತಿನ ತರಗತಿಯಲ್ಲಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ಲಭ್ಯ ಆಗ್ತಕ್ಕಂಥದ್ದು. ಈಗ ಆಮ್ಲಗಳ ಸಾಮಾನ್ಯ ಗುಣಲಕ್ಷಣಗಳ ಬಗ್ಗೆ ತಿಳಿಯೋಣ. ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಘಟಕದಲ್ಲಿ ಆಮ್ಲಗಳ ಸಾಮಾನ್ಯ ಲಕ್ಷಣಗಳನ್ನು ತಿಳ್ಕೊಳ್ಳೋಣ. ನೋಡಿರಿ, ಆಮ್ಲಗಳು ರುಚಿಯಲ್ಲಿ ಹುಳಿಯಾಗಿರ್ತವೆ. ಯಾಕಂದ್ರೆ ಆಮ್ಲಗಳೆಲ್ಲ ಹುಳಿ ರುಚಿಯನ್ನು ಹೊಂದಿರ್ತವೆ. ಇನ್ನು ಆಮ್ಲಗಳ pH ಪ್ರಮಾಣ 0ರಿಂದ 7ಕ್ಕಿಂತ ಕಡಿಮೆ ಇರ್ತದೆ. ಆಮ್ಲಗಳು ನೀರಿನಲ್ಲಿ ವಿಲೀನಗೊಂಡು H+ ಅಯಾನುಗಳನ್ನು ಬಿಡುಗಡೆಗೊಳಿಸ್ತವು. ಆಮ್ಲಗಳಲ್ಲಿ ನೀಲಿ ಲಿಟ್ಮಸ್ ಕಾಗದವು ಕೆಂಪಾಗಿ ಪರಿವರ್ತನೆ ಆಗ್ತದೆ. ಇನ್ನು ಆಮ್ಲಗಳಲ್ಲಿ ನೋಡಿದಾಗ ಲೋಹೀಯ ಆಕ್ಸೈಡ್ಗಳು ಯಾವಾಗಲೂ ಆಮ್ಲೀಯವಾಗಿರ್ತವು. ಇವೆಲ್ಲ ಆಮ್ಲಗಳ ಸಾಮಾನ್ಯ ಗುಣಲಕ್ಷಣಗಳು. ಇನ್ನು ಮುಂದೆ ಆಮ್ಲಗಳ ರಾಸಾಯನಿಕ ಗುಣಲಕ್ಷಣಗಳನ್ನು ತಿಳಿಯೋಣ. ಆಮ್ಲಗಳ ರಾಸಾಯನಿಕ ಗುಣಲಕ್ಷಣಗಳು ಅಥವಾ ರಾಸಾಯನಿಕ ವರ್ತನೆಗಳು. ಮೊದಲನೇದಾಗಿ, ಆಮ್ಲಗಳು ಲೋಹಗಳೊಂದಿಗೆ ವರ್ತನೆ ಮಾಡಿದಾಗ ಏನಾಗ್ತದೆ? ಆಮ್ಲಗಳು ಲೋಹಗಳ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನ್ ಅನಿಲವನ್ನು ಉತ್ಪತ್ತಿ ಮಾಡ್ತಾವು. ಆಮ್ಲಗಳು ಯಾವಾಗಲೂ ಲೋಹಗಳ ಜೊತೆ ವರ್ತಿಸಿದಾಗ ಲವಣ ಮತ್ತು ಹೈಡ್ರೋಜನ್ ಅನಿಲವನ್ನು ಕೊಡ್ತಾವೆ. ಉದಾಹರಣೆಗೆ, ಸೋಡಿಯಂ ಲೋಹ ಹೈಡ್ರೋಕ್ಲೋರಿಕ್ ಆಮ್ಲದ ಜೊತೆಗೆ ವರ್ತಿಸಿದಾಗ ಸೋಡಿಯಂ ಕ್ಲೋರೈಡ್ ಎಂಬ ಲವಣ ಮತ್ತು ಹೈಡ್ರೋಜನ್ ಅನಿಲವನ್ನು ಕೊಡ್ತಾವು. 2Na plus 2HCl goes to 2NaCl plus hydrogen ಅನಿಲ ಸಿಗ್ತದೆ. ಇನ್ನು ಆಮ್ಲಗಳ ಎರಡನೆಯ ರಾಸಾಯನಿಕ ಗುಣ, ಆಮ್ಲಗಳು ಲೋಹೀಯ ಕಾರ್ಬೋನೇಟ್ ಅಥವಾ ಲೋಹೀಯ ಹೈಡ್ರೋಜನ್ ಕಾರ್ಬೋನೇಟ್ ಜೊತೆಗೆ ವರ್ತಿಸಿದಾಗ ಏನಾಗ್ತದೆ? ಆಮ್ಲಗಳು ಲೋಹೀಯ ಕಾರ್ಬೋನೇಟ್ ಅಥವಾ ಲೋಹೀಯ ಹೈಡ್ರೋಜನ್ ಕಾರ್ಬೋನೇಟ್ ಜೊತೆಗೆ ವರ್ತಿಸಿದಾಗ ಲವಣ, ಇಂಗಾಲದ ಡೈಆಕ್ಸೈಡ್ ಮತ್ತು ನೀರನ್ನು ಉತ್ಪತ್ತಿ ಮಾಡ್ತದೆ. ಅದರ ಪ್ರಾರಂಭದಲ್ಲಿ ಆಮ್ಲಗಳು ಲೋಹೀಯ ಕಾರ್ಬೋನೇಟ್ ಜೊತೆ ವರ್ತಿಸಿದಾಗ ಲವಣ, ನೀರು ಮತ್ತು ಇಂಗಾಲದ ಡೈಆಕ್ಸೈಡ್ ಹೆಂಗೆ ಉಂಟಾಗ್ತಾವೆ ಅಂದಾಗ, ಉದಾಹರಣೆಗೆ ಸೋಡಿಯಂ ಕಾರ್ಬೋನೇಟ್ ಇದ್ದದ್ದು ಹೈಡ್ರೋಕ್ಲೋರಿಕ್ ಆಮ್ಲ ಜೊತೆಗೆ ವರ್ತಿಸಿದಾಗ ಸೋಡಿಯಂ ಕ್ಲೋರೈಡ್, ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಮಾಡ್ತದೆ. Na2CO3 plus 2HCl goes to 2NaCl plus H2O plus carbon dioxide ಬಿಡುಗಡೆ ಮಾಡ್ತದೆ.
ಇನ್ನು ಆಮ್ಲಗಳು ಲೋಹದ ಹೈಡ್ರೋಜನ್ ಕಾರ್ಬೋನೇಟ್ ಜೊತೆಗೆ ವರ್ತಿಸಿದಾಗ ಲವಣ, ನೀರು ಮತ್ತು ಕಾರ್ಬನ್ ಡೈಆಕ್ಸೈಡ್ ಕೊಡ್ತದೆ. ಉದಾಹರಣೆಗೆ ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ಇದ್ದು ಹೈಡ್ರೋಕ್ಲೋರಿಕ್ ಆಮ್ಲ ಜೊತೆ ವರ್ತಿಸಿದಾಗ ಲವಣ, ಸೋಡಿಯಂ ಕ್ಲೋರೈಡ್, ನೀರು ಮತ್ತು ಇಂಗಾಲದ ಡೈಆಕ್ಸೈಡನ್ನು ಉಂಟು ಮಾಡ್ತದೆ. ಇನ್ನು ಲೋಹದ ಮುಂದಿನ ಗುಣಲಕ್ಷಣ, ಲೋಹಗಳು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿದಾಗ ಏನಾಗ್ತದೆ? ಲೋಹಗಳು ಪ್ರತ್ಯಾಮ್ಲದೊಂದಿಗೆ ವರ್ತಿಸಿದಾಗ, ಆಮ್ಲಗಳು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿದಾಗ ಏನಾಗ್ತದೆ ಅಂದಾಗ, ಆಮ್ಲಗಳು ಪ್ರತ್ಯಾಮ್ಲದೊಂದಿಗೆ ವರ್ತಿಸಿ ಲವಣ ಮತ್ತು ನೀರನ್ನು ಉಂಟು ಮಾಡ್ತವೆ. ಇದಕ್ಕೆ ಈ ಕ್ರಿಯೆಯನ್ನು ತಟಸ್ಥೀಕರಣ ಕ್ರಿಯೆಗಳಂತ ಕರಿತೇವೆ. ಆಮ್ಲಗಳು ಪ್ರತ್ಯಾಮ್ಲಗಳೊಂದಿಗೆ ವರ್ತಿಸಿದಾಗ ಉಂಟಾಗತಕ್ಕಂಥ ಕ್ರಿಯೆಗಳನ್ನು ತಟಸ್ಥೀಕರಣ ಕ್ರಿಯೆ, ಲವಣ ಮತ್ತು ನೀರನ್ನು ಉಂಟು ಮಾಡ್ತವೆ. ಎಕ್ಸಾಮ್ದಾಗ ಕೇಳ್ತಾರೆ, ತಟಸ್ಥೀಕರಣ ಎಂದರೇನು, ಉದಾಹರಣೆ ಕೊಡಿ. ಆಮ್ಲ ಪ್ರತ್ಯಾಮ್ಲವನ್ನು ವರ್ತಿಸಿದಾಗ ಲವಣ ಮತ್ತು ನೀರನ್ನು ಉಂಟು ಮಾಡುವ ಕ್ರಿಯೆಯನ್ನು ತಟಸ್ಥೀಕರಣ ಕ್ರಿಯೆ ಅಂತ ಕರಿತೇವೆ. ಉದಾಹರಣೆಗೆ ಸಲ್ಫೂರಿಕ್ ಆಮ್ಲ H2SO4 ಇದ್ದದ್ದು ಪ್ರತ್ಯಾಮ್ಲವಾದಂತಹ ಸೋಡಿಯಂ ಹೈಡ್ರಾಕ್ಸೈಡ್ NaOH ಜೊತೆಗೆ ವರ್ತಿಸಿದಾಗ ಸೋಡಿಯಂ ಸಲ್ಫೇಟ್ Na2SO4 ಲವಣವನ್ನು ಮತ್ತು ನೀರನ್ನು ಉಂಟು ಮಾಡ್ತದೆ. H2SO4 plus 2 NaOH goes to Na2SO4 plus 2H2 ಉಂಟಾಗ್ತದೆ. ಇನ್ನು ಆಮ್ಲಗಳು ಲೋಹೀಯ ಆಕ್ಸೈಡ್ ಜೊತೆಗೆ ವರ್ತಿಸಿದಾಗ ಏನಾಗ್ತದೆ? ಆಮ್ಲಗಳು ಲೋಹೀಯ ಆಕ್ಸೈಡ್ ಜೊತೆಗೆ ವರ್ತಿಸಿದಾಗ ಏನಾಗ್ತದೆ ನೋಡಿ, ಆಮ್ಲಗಳು ಮತ್ತು ಲೋಹೀಯ ಆಕ್ಸೈಡ್ಗಳೊಂದಿಗೆ ವರ್ತಿಸಿದಾಗ ಲವಣ ಮತ್ತು ನೀರು ಉಂಟಾಗ್ತದೆ. ಏನಾಗ್ತದೆ? ಲವಣ ಮತ್ತು ನೀರು. ಅಂದ್ರೆ ಲೋಹೀಯ ಆಕ್ಸೈಡ್ ಅಂದರೆ ಯಾವುದು ನೋಡಿರಿ, ಆಮ್ಲ ಅಂದಾಗ ಸಲ್ಫೂರಿಕ್ ಆಮ್ಲ ತಗೋರಲ್ಲಿ, ಲೋಹೀಯ ಆಕ್ಸೈಡ್ ಅಂದಾಗ ಲೋಹ ಇದು ಆಕ್ಸಿಜನ್ ಜೊತೆ ಕೂಡಿದಾಗ ಲೋಹೀಯ ಆಕ್ಸೈಡ್ ಆಗ್ತದೆ. ಕ್ಯಾಲ್ಸಿಯಂ ಆಕ್ಸೈಡ್ ಇದು ಒಂದು ಲೋಹೀಯ ಆಕ್ಸೈಡು. ಈ ಕ್ಯಾಲ್ಸಿಯಂ ಆಕ್ಸೈಡ್ ಇದ್ದದ್ದು ಸಲ್ಫೂರಿಕ್ ಆಮ್ಲವಾದಂತಹ H2SO4 ಜೊತೆ ವರ್ತಿಸಿದಾಗ ಲವಣವಾದಂತಹ ಕ್ಯಾಲ್ಸಿಯಂ ಸಲ್ಫೇಟನ್ನು ಮತ್ತು ನೀರನ್ನು ಉಂಟು ಮಾಡ್ತದೆ. CaO plus H2SO4 goes to CaSO4 plus 2H2 ಅನ್ನು ಉಂಟು ಮಾಡ್ತದೆ. ಆಮ್ಲಗಳು ನೀರಿನ ಜೊತೆಗೆ ವರ್ತಿಸಿದಾಗ ಏನಾಗ್ತದೆ? ಆಮ್ಲಗಳು ನೀರಿನ ಜೊತೆಗೆ ವರ್ತಿಸಿದಾಗ H+ ಅಯಾನುಗಳನ್ನು ಬಿಡುಗಡೆ ಮಾಡ್ತವೆ. ಆಮ್ಲಗಳು ನೀರಿನ ಜೊತೆಗೆ ವಿಲೀನಗೊಂಡು ಯಾವ ಅಯಾನು? H+ ಅಯಾನುಗಳನ್ನು ಬಿಡುಗಡೆ ಮಾಡ್ತವೆ. ಉದಾಹರಣೆಗೆ ಹೈಡ್ರೋಕ್ಲೋರಿಕ್ ಆಮ್ಲ ಇದ್ದದ್ದು HCl ಜೊತೆಗೆ ನೀರಿನ ಜೊತೆಗೆ ವರ್ತಿಸಿದಾಗ, ಹೈಡ್ರೋಕ್ಲೋರಿಕ್ ಆಮ್ಲದ HCl ನೀರಿನ ಜೊತೆಗೆ ವರ್ತಿಸಿದಾಗ H+ Cl- ಅಯಾನುಗಳು ಬಿಡುಗಡೆ ಆಗ್ತವೆ. ಇಷ್ಟು ಆಮ್ಲಗಳು ಬೇರೆ ಬೇರೆ ಅಂದರೆ ಲೋಹಗಳ ಜೊತೆ ಇರ್ಬೋದು, ಲೋಹೀಯ ಕಾರ್ಬನ್ ಮತ್ತು ಲೋಹೀಯ ಹೈಡ್ರೋಜನ್ ಕಾರ್ಬೋನೇಟ್ ಜೊತೆಗೆ, ಪ್ರತ್ಯಾಮ್ಲ ಜೊತೆಗೆ, ಲೋಹೀಯ ಆಕ್ಸೈಡ್ ಜೊತೆಗೆ ಮತ್ತು ನೀರಿನ ಜೊತೆಗೆ ವರ್ತಿಸಿದಾಗ ಆಗ್ತಕ್ಕಂಥ ಕ್ರಿಯೆಗಳು. ಇವುಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.